ಸಿದ್ದರಾಮಯ್ಯ ಭಾಗ್ಯಗಳು ಕೊಟ್ಟ ಕೃಷ್ಣ ಪರಮಾತ್ಮನ ಥರ ನೀವು ಈಸ್ಕೊಳ್ಳಿ ಅಂತ. ಶಿವನಿಗೆ ಕೊಡೋದೊಂದು ಮಾತ್ರ ಗೊತ್ತು, ಏನ ವರನ ಈಸ್ಕೊಳ್ಳೋದು ಗೊತ್ತಿಲ್ಲ. ಈಸ್ಕೋಬೇಕು ಅನ್ನೋದಾದ್ರೆ ನೀವೇ ವಾಪಸ್ ಈಸ್ಕೋಬೇಕು, ನಾವೇನು ಮಾಡೋಕ್ಕಲ್ಲ.
ಅದೇ ಕಮ್ಮಿ ಕೊಟ್ಟರೆ ಸೀಟು
ನಿಮ್ಮ ಕಮ್ಮಿ ಕೊಟ್ಟರೆ ಸೀಟು ನೀವೇ ವಾಪಸ್ ತಗೋತೀರಿ, ಫ್ರೀಯಾಗಿ ಓಡಾಡಿ. ಇನ್ನು ನಿಮ್ಮ ನಿಮ್ಮ ದುಡ್ಡು ಕೊಟ್ಬಿಟ್ಟು ಆರಾಮ್ಸಿ ಓಡಾಡಿ.
ದುಡ್ಡು ಕೊಟ್ಬಿಡು.
ಇವ್ರು ಹೇಳೋ ರೀತಿ ಏನಂತಂದ್ರೆ ಸತ್ಯಕ್ಕೆ ನ್ಯಾಯ ಇಲ್ಲ ಅಂತ ಅರ್ಥ. ಯಾಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷ ಹದಿನೇಳರಿಂದ ಮೇಲೆ ಹೊರತು ಕೆಳಗೆ ಬರೋದೇ ಇಲ್ಲ. ಅವರು ಹದಿನೇಳು ಸೀಟ್ ಮೇಲೆ ಹೋಗ್ತಾರೆ. ಪ್ರಧಾನಿ ಮೋದಿಯವರು ಈಗ ಪ್ರಧಾನಿ ಮೋದಿ ಆಗಿದ್ದಾರೆ, ಓಕೆ, ಅವ್ರು ಇಲ್ಲಿಗೆ ಲಾಸ್ಟ್ ಆಯ್ತಾರೆ. ಯಾಕೆಂತಂದರೆ ಇನ್ನು ಬರೋದೇ ಪ್ರಿಯಾಂಕಾ ಗಾಂಧಿ ಅವರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹತ್ತರಿಗಿಂತ ಕಮ್ಮಿ ಬರ್ತಾರೆ ಬೇಡಲೇ ಬೇಡ ಸರ್.
ರಾಹುಲ್ ಗಾಂಧಿ ಗ್ಯಾರಂಟಿಗಳು ಬೇಡವೇ ಬೇಡ ಅಂತ.
ಹತ್ತರಿಗಿಂತ ಕಮ್ಮಿ ಬಂತು ಅಂತಂದ್ರೆ ಮತ್ತೆ ಯಾಕೆ ಪಾಪ ಜನಗಳು ಸಹಾಯ ಮಾಡೋದು? ಎಲ್ಲ ಶ್ರೀಮಂತರಾಗಿದ್ದಾರೆ ಅಂತ ಅರ್ಥ. ಏನು ಹೇಳಿ, ಹತ್ತರಿಗಿಂತ ಕಮ್ಮಿ ಬಂದಿದೆ ಅಂತಂದ್ರೆ ಅವರೆಲ್ಲ ಶ್ರೀಮಂತರಾಗಿದ್ದಾರೆ, ಮೋದಿ ಸರ್ಕಾರ ಏನೋ ಕೊಡ್ಬೋದೇನೋ, ಆ ಸುಳ್ಳಿನ ಸರ್ಕಾರ. ಅವರೆಲ್ಲ ನಿಜವಾದಂಥವ್ರು, ಒಳ್ಳೆ ಹೃದಯವಂತರು, ಅವ್ರ ಭಾಗ್ಯಗಳನ್ನ ಪಡೆದಂಥ ಹೆಣ್ಮಕ್ಳು, ಅವ್ರ ಭಾಗ್ಯಗಳನ್ನ ಪಡೆದಂಥ ಯುವಕರು ನಿಜವಾಗ್ಲೂ ಮನಸ್ಸಿಂದ ಅವರು ಓಟ್ ಹಾಕಿದರೆ ಖಂಡಿತವಾಗೂ ಇಪ್ಪತ್ತು ಸೀಟ್ ಬಂದೇ ಬರ್ತದಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ನಾವು ನಾವು ಏನಕ್ಕೆ ಎಲ್ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ದೀವಿ, ಅದರಿಂದ ಏನು ಲಾಭ ಇದೆ ಐದು ವರ್ಷ ಗಂಟ ಪಡ್ಕೊಳ್ಳಿ ಅಂತ ನಮ್ಗೆ ಆಸೆ. ನಮಗಂತೂ ಬರಲ್ಲ, ಪಾಪ ಜನಗಳ್ಗಂತೂ ಬರಲಿ. ವಾಪಸ್ ತಗೊಬಿಡ್ಲಿ, ಬೇಡ ಬಸ್ ಫ್ರೀನೂ ಬೇಡ, ಶಕ್ತಿ ಯೋಜನೆನೂ ಬೇಡ, ಅವ್ರಿಗೆ ಬ್ಯಾಂಕಲ್ಲಿ ದುಡ್ಡು ಅಮೌಂಟ್ ಕೊಡೋದು ಬೇಡ, ನೆಕ್ಸ್ಟ್ ಒಂದೊಂದು ಲಕ್ಷ ಕೊಡಬೇಕು ಅಂತಿದ್ದಾನೆ ಅದು ಬೇಡ.
ಬಸ್ ಫ್ರೀ ಬೇಡ, ಹ್ಞೂ ಕರೆಂಟು ಹ್ಞೂ
ಅವ್ರು ಹೇಳ್ದಂಗೆ ನಡೀಲಿ ಬಿಡಿ. ಏಳು ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಅದನ್ನು ಆರಾಮ್ಸೆ ತಾವು ಹಿಂಪಡ್ಕೊಳ್ಳಿ, ಜನಗಳು ದುಡ್ಡು ಕೊಟ್ಕೊ ಓಡಾಡಲಿ, ಅವ್ರನ್ನ ವಾಪಸ್ ತಗೊಬಿಡ್ಲಿ, ನಾವೇನೂ ಮಾಡೋಕ್ಕಾಗಲ್ಲ.
ವಾಪಸ್ ತಗೊಬಿಡ್ಲಿ ಅಂತ.
ಯಾಕಂತಂದರೆ ಜನಗಳು ಅವರೇ ನಿರ್ಧಾರ ಮಾಡಿ ಓಟ್ ಹಾಕಿಲ್ಲ ಅನ್ನೋದೇ. ಆದ್ರೆ ಪ್ರಿಯಾಂಕಾ ಗಾಂಧಿಯವರ ತಂದೆ, ಅವರ ಅಜ್ಜಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿರೋದ್ರಿಂದ ದೇವರು ಕೂಡ ಅವ್ರಿಗೆ ಆಶೀರ್ವಾದ ಮಾಡ್ಬೋದೇನೋ ತಾಯಿ ಜಗನ್ಮಾತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಕ್ಸಿಟ್ ಪೋಲ್ಗಳು ಬಂದಿದೆ, ದೇಶದಲ್ಲಿ ಮತ್ತೆ ಎನ್ ಡಿ ಎ ಮೈತ್ರಿಕೂಟ ಅಂದರೆ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದ್ರಲ್ಲಿ ಬಹುಮುಖ್ಯವಾಗಿ ಏನಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಐದು, ಮೂರು ಅಥವಾ ಎಂಟು ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಏನು ರಿಸಲ್ಟ್ ಬರ್ಬೋದು ಕರ್ನಾಟಕದಲ್ಲಿ?
ಅಂದರೆ ಇವಳು ಇವ್ರು ಹೇಳೋ ರೀತಿ ಏನಂತಂದ್ರೆ ಸತ್ಯಕ್ಕೆ ನ್ಯಾಯ ಇಲ್ಲ ಅಂತ ಅರ್ಥ. ಯಾಕಂತಂದರೆ ಸಿದ್ದರಾಮಯ್ಯನವರು ಬಂದು ಒಂದು ತಿಂಗಳಲ್ಲೇ ಐದು ಬಜೆಟ್ ಮಂಡನೆ ಮಾಡಿ ಹದಿನೇಳು ಬಜೆಟೇ ಮಂಡನೆ ಮಾಡೋಣ ಅಂತ ಮಾಡಿದ್ದಾರೆ ಅಂತಂದ್ರೆ ಸಾಮಾನ್ಯದ ವಿಷಯ ವಿಷಯವಲ್ಲ ಇದು. ಯಾಕಂತಂದ್ರೆ ಹಿಂದೆ ದೇವರಾಜ ಅರಸು ಐದು ವರ್ಷ ಆಳ್ದಂಥ ಮಹಾಪುಣ್ಯಾತ್ಮ, ಅದರಲ್ಲಿ ಸಿದ್ದರಾಮಯ್ಯನವ್ರು ಐದು ವರ್ಷ ಆಳಿ ಮತ್ತೆ ಇನ್ನೊಂದು ಸತಿ ನಮ್ಮ ವಿರೋಧ ಪಕ್ಷ ನಾಯಕ ಆಗಿ ಮತ್ತೆ ಇನ್ನೊಂದು ಸತಿ ಸಿ ಎಮ್ ಆಗಾರ ಅಂತಂದ್ರೆ ಇಂಥ ತಾಕತ್ತು ಯಾರಿಗೂ ಬರಲ್ಲ ಅಂತ ನಾನು ಅನ್ಕೋತೀನಿ. ಆದರೆ ಮಹಾಜನಗಳಲ್ಲಿ ಒಂದು ವಿನಂತಿ, ನಾನು ಹೇಳೋದು ಇಷ್ಟೇ, ಇವತ್ತು ನಮ್ಮ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ ಒಂದು ಆರು ಏಳು ಬರ್ಬೋದು, ಒಂದು ಎಂಟು ಬರ್ಬೋದು ಸೀಟ್ಗಳು ಅಂತಾರೆ. ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷ ಹದಿನೇಳರಿಂದ ಮೇಲೆ ಹೊರತು ಕೆಳಗೆ ಬರೋದೇ ಇಲ್ಲ. ಅವರು ಹದಿನೇಳು ಸೀಟ್ ಮೇಲೆ ಹೋಗ್ತಾರೆ ಅನ್ನೋ ಯಾಕೆ ಅಂತಂದರೆ ಸತಸಿದ್ಧತವಾಗಿ ನಮ್ಮ ಜನ ವಿಶ್ವಾಸ ಇಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಮೇಲೆ. ಯಾಕಂತಂದರೆ ನುಡಿದಂಥ ನಡೆದಂಥ ಆ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರು ನಾನು ಇನ್ನೇನೋ ನಿವೃತ್ತ ಆಗ್ತಾಯಿದ್ದೀನಿ ಅಂತೇಳಿ ಅವ್ರು ಇನ್ನೂ ಒಂದು ವರ್ಷ ಜನಕ್ಕೆ ಸಹಾಯ ಮಾಡಬೇಕು ಅನ್ನೋದನ್ನ ಇನ್ನೂ ಒಂದು ಸ್ವಲ್ಪ ಬಚ್ಚಿಟ್ಟಿದ್ದಾರೆ ವಿಷಯಗಳನ್ನ. ಅದು ಜನಕ್ಕೆ ಪಾಪ ಗೊತ್ತಿಲ್ಲ. ಆದರೂ ಜನಗಳು ಏನಾದ್ರೂ ನಮ್ಮ ಒಂದು ಗ್ಯಾರಂಟಿ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ದಾರೆ, ಎಷ್ಟು ವಿಶ್ವಾಸದ ಮೇಲೆ ನಮ್ಗೆ ಓಟ್ ಹಾಕಾರಂತ ನಮಗೆ ಗೊತ್ತಿದೆ. ಅಕಸ್ಮಾತು ಅವರು ಆಕೆ ಇಲ್ಲ, ಬಿ ಜೆ ಪಿನೇ ಬಂದ್ಬಿಡ್ತು ಅಂತಂದ್ರೆ ಸಿದ್ದರಾಮಯ್ಯನವರು ತಿಳ್ಕೊಬೇಕಾಗಿರೋದು ಸತ್ಯಕ್ಕೆ ನ್ಯಾಯ ಇಲ್ಲ, ಸತ್ಯಕ್ಕೆ ಕಾಲ ಇಲ್ಲ, ನ ಸತ್ಯ ಎಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಸಿದ್ದರಾಮಯ್ಯನವರು ಕೊಟ್ಟಂಥ ಗ್ಯಾರಂಟಿಗಳು. ವಿರೋಧ ಪಕ್ಷದವ್ರು ಅಂತಾರೆ ಕೆಲವರು, ಅಯ್ಯೋ ಈ ಸಿದ್ದರಾಮಯ್ಯನ ಬಂದು ಪಕ್ಷ ಮಾಡ್ತಾಮಿಂದ ಜನಗಳಿಗೆಲ್ಲ ಭಾಳ ತೊಂದರೆ, ಭಾಳ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಲಾಸ್ ಆಗಿದೆ ಅಂತ ಅವರ ಅವ್ರು ಹೇಳ್ದಂಗೆ ನಡೀಲಿ ಬಿಡಿ, ಏಳು ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಅದನ್ನು ಆರಾಮ್ಸೆ ತಾವು ಹಿಂಪಡ್ಕೊಳ್ಳಿ, ಜನಗಳು ದುಡ್ಡು ಕೊಟ್ಕೊ ಓಡಾಡಲಿ, ಅವ್ರನ್ನ ವಾಪಸ್ ತಗೊಬಿಡ್ಲಿ, ನಾವೇನೂ ಮಾಡೋಕ್ಕಾಗಲ್ಲ.
ವಾಪಸ್ ತಗೊಬಿಡ್ಲಿ ಅಂತ.
ಯಾಕಂತಂದರೆ ಜನಗಳು ಅವರೇ ನಿರ್ಧಾರ ಮಾಡಿ ಓಟ್ ಹಾಕಿಲ್ಲ ಅನ್ನೋದೇ ಆದ್ರೆ ನಮ್ಮ ನಮಗೇನೊಂದು ಓಟ್ ಹಾಕಿದ್ದಾರೆ, ನಾವು ಹದಿನೇಳು ಹದಿನೇಳು ಸೀಟ್ ಮೇಲೆ ಗ್ಯಾರಂಟಿ ಮೇಲೆ ಬರ್ತಾಯಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಅಕಸ್ಮಾತು ಇವ್ರದ್ದೇ ನೆರವೇರ್ತಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ.
ಅಂದರೆ ಬರೀ ನಾಲ್ಕು ಐದು ಎಂಟು ಆ ಥರ ಆಗ್ಬಿಟ್ರೆ,
ಆ ಥರ ಆಗ್ಬಿಟ್ರೆ ನಾಲ್ಕು ಐದು ಎಂಟು ಆ ಥರ ಆಗ್ಬಿಟ್ರೆ ಸಿದ್ದರಾಮಯ್ಯನವ್ರಿಗೆ ಹೋಗುತ್ತಿರುತ್ತೆ, ವಾಪಸ್ ತಗೋತಾರೆ,
ಅಂದರೆ ಐದು ಗ್ಯಾರಂಟಿಗಳು ತಗೊಬಿಡಿ ಅಂತ ನೀವು ಹೇಳೋದು.
ವಾಪಸ್ ತಗೊಬಿಡ್ಲಿ, ಬೇಡ ಬಸ್ ಫ್ರೀನೂ ಬೇಡ, ಶಕ್ತಿ ಯೋಜನೆನೂ ಬೇಡ, ಅವ್ರಿಗೆ ಬ್ಯಾಂಕಲ್ಲಿ ದುಡ್ಡು ಅಮೌಂಟ್ ಕೊಡೋದು ಬೇಡ, ನೆಕ್ಸ್ಟ್ ಒಂದೊಂದು ಲಕ್ಷ ಕೊಡಬೇಕು ಅಂತಿದ್ದಾನೆ ಅದು ಬೇಡ.
ಬಸ್ ಫ್ರೀ ಬೇಡ, ಹ್ಞೂ ಕರೆಂಟು, ಹ್ಞೂ
ಈಗ ಹೆಂಗೋ ಪಾಪ ಸರ್ ಕರೆಂಟು ಫ್ರೀಯಿಂದ ಎಷ್ಟು ಕಡು ಬಡವ್ರಿಗೆ ಕೆಲವ್ರು ಹಾಕ್ತಾರೆ ಮೆಸೇಜ್ಗಳು, ವಯ್ಯ ಏನು ಕೊಟ್ಟ ಅಂತ. ಕೆಲವರು ಕಡು ಬಡವ್ರು ಇದ್ದಾರೆ ಸಾರ್, ಪಾಪ ಅವ್ರಿಗೆ ಊಟಕ್ಕೂ ಗತಿಲ್ಲ, ಊಟಕ್ಕೆ ರೆಡಿ ಮಾಡಿಕೊಟ್ಟಿದ್ದಾನೆ ಸಿದ್ದರಾಮಯ್ಯನವರು. ಅವ್ರಿಗೆ ತಟ್ಟೆ ಕೊಟ್ಟು ಊಟ ಹಾಕಿ ಕರೆಂಟ್ ಕೊಟ್ಟು ವಿದ್ಯಾಭ್ಯಾಸ ಕೊಟ್ಟು ಅಪ್ಪನಿಗೂ ಕೊಟ್ಟು ಮ ತಾಯಿಗೂ ಕೊಟ್ಟು ಹಣನ ಮಗನಿಗೂ ಕೊಟ್ಟಿದ್ದಾರೆ ಅಂತಂದ್ರೆ ಇಂಥ ಪಕ್ಷನ ಅವ್ರು ಯೋಚನೆ ಮಾಡಬೇಕು. ನಾವು ನಾವು ಏನಕ್ಕೆ ಎಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ದೀವಿ, ಅದರಿಂದ ಏನು ಲಾಭ ಇದೆ ಐದು ವರ್ಷ ಗಂಟ ಪಡ್ಕೊಳ್ಳಿ ಅಂತ ನಮ್ಗೆ ಆಸೆ. ನಮಗಂತೂ ಬರಲ್ಲ, ಪಾಪ ಜನಗಳ್ಗಂತೂ ಬರಲಿ. ಏನೋ ಇವು ಅಮ್ಮನಿಗೇನೋ ಬರ್ತಾ ಇದ್ದದೇನೋ ಅಂತ ಸಾರ್, ನಾನು ಯಾರ ಹತ್ರ ಏನಿಲ್ಲ, ನ್ಯಾಯಕ್ಕೋಸ್ಕರ ಮಾತಾಡ್ತಿದ್ದೀನಿ, ಧರ್ಮಕ್ಕೋಸ್ಕರ ಮಾತಾಡ್ತಿದ್ದೀನಿ. ಸಿದ್ದರಾಮಪ್ಪ ಸಿದ್ದರಾಮಯ್ಯ ಅಪ್ಪಾಜಿ ಹತ್ರ ಆದರೂ ನಾವೇನು ಇಸ್ಕೋಬೇಕಾಗಿಲ್ಲ, ಬಿ ಜೆ ಪಿ ಅವ್ರ ಹತ್ರ ಏನು ಇಸ್ಕೋಬೇಕಿಲ್ಲ. ಕಮೆಂಟ್ಸ್ಗಳು ಕೊಡ್ತಾರೆ ಕೆಲವರು ಕೆಟ್ಟದಾಗಿ, ನಾವೇನು ಮಾಡೋಕ್ಕಾಗಲ್ಲ, ಕಮೆಂಟ್ಸ್ಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಜನಗಳಿಗೆ ಏನು ಉತ್ತರ ಕೊಡಬೇಕು? ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ, ಅವ್ರು ನುಡ್ದಂತ ನಡೆದಿದ್ದಾರೆ, ಕೆಲವು ಷರತ್ತುಗಳನ್ನ ಕೊಟ್ಟಿದ್ದಾರೆ, ಭಾಗ್ಯಗಳು ಕೊಟ್ಟಿದ್ದಾರೆ, ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿರಿ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಈಗ ಐದು ಗ್ಯಾರಂಟಿಗಳನ್ನ ನೋಡಿ ಓಟ್ ಹಾಕಿದ್ದಾರೆ ಅಂದರೆ ಕರ್ನಾಟಕದಲ್ಲಿ ಇಪ್ಪತ್ತು ಗೆಲ್ಲೇಬೇಕು ಕಾಂಗ್ರೆಸ್ಸು.
ಏ ಖಂಡಿತ ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ನಾವು ಅನುಭವಿಸಿದ್ದೀವಿ, ಪರವಾಗಿಲ್ಲ, ನಮ್ಮ ನಮ್ಮ ಸಿದ್ದರಾಮಯ್ಯ ಒಳ್ಳೇದು ಮಾಡಿದ್ದಾನೆ ಅಂತ ಕಡು ಬಡವರು ಜಾಸ್ತಿ ನಮ್ಮಲ್ಲಿ ಕರ್ನಾಟಕದಲ್ಲಿ. ಈ ಶ್ರೀಮಂತರಿಗಿಂತ ನಮ್ಮ ಕಡು ಬಡವರು ಜಾಸ್ತಿ. ಅಂಥವರೆಲ್ಲ ನಿಜವಾದಂಥವ್ರು, ಒಳ್ಳೆ ಹೃದಯವಂತರು, ಅವರು ಭಾಗ್ಯಗಳನ್ನ ಪಡೆದಂಥ ಹೆಣ್ಮಕ್ಳು, ಅವ್ರ ಭಾಗ್ಯಗಳನ್ನ ಪಡೆದಂಥ ಯುವಕರು ನಿಜವಾಗ್ಲೂ ಮನಸ್ಸಿಂದ ಅವರು ಓಟ್ ಹಾಕಿದರೆ ಖಂಡಿತವಾಗೂ ಇಪ್ಪತ್ತು ಸೀಟ್ ಬಂದೇ ಬರ್ತದಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.
ಇಪ್ಪತ್ತು ಸೀಟ್ಗಿಂತ ಹತ್ತರಿಗಿಂತ ಕಮ್ಮಿ ಬಂತು ಅಂದರೆ ಗ್ಯಾರಂಟಿಗಳು ಬೇಡವೇ ಬೇಡ ಅಂತ.
ಹತ್ತರಿಗಿಂತ ಕಮ್ಮಿ ಬತ್ತ ಬೇಡ ಬೇಡ ಸರ್, ಹತ್ತರಿಗಿಂತ ಕಮ್ಮಿ ಬತ್ತು ಅಂತಂದ್ರೆ ಮತ್ತೆ ಯಾಕೆ ಪಾಪ ಜನಗಳು ಸಹಾಯ ಮಾಡೋದು? ಎಲ್ಲ ಶ್ರೀಮಂತರಾಗಿದ್ದಾರೆ ಅಂತ ಅರ್ಥ. ಏನು ಹೇಳಿ, ಹತ್ತರಿಗಿಂತ ಕಮ್ಮಿ ಬಂದಿದೆ ಅಂತಂದ್ರೆ ಅವರೆಲ್ಲ ಶ್ರೀಮಂತರಾಗಿದ್ದಾರೆ, ಮೋದಿ ಸರ್ಕಾರ ಏನೋ ಕೊಡ್ಬೋದೇನೋ, ಆ ಸುಳ್ಳಿನ ಸರ್ಕಾರ ಇವತ್ತು ಪಾಪ ನಮ್ಮ ಮಕ್ಕಳಿಗೆ ಈ ಎಷ್ಟು ಏಳುವರೆ ಕೋಟಿ ಉದ್ಯೋಗನ ಸೃಷ್ಟಿ ಮಾಡಿ ಮಾಡ್ತೀನಿ ಅಂದಂಥ ನಮ್ಮ ಮೋದಿಜಿಯವರು ಇವತ್ತಿಗೂ ಒಬ್ರಿಗೂ ಇಲ್ಲ ಸ್ವಾಮಿ. ಪಾಪ ಸಿದ್ದರಾಮಯ್ಯ ಭಾಗ್ಯಗಳು ಕೊಟ್ಟ ಕೃಷ್ಣ ಪರಮಾತ್ಮನ ಥರ ನೀವು ಈಸ್ಕೊಳ್ಳಿ ಅಂತ. ಶಿವನಿಗೆ ಕೊಡೋದೊಂದು ಮಾತ್ರ ಗೊತ್ತು, ಏನ ವರನ ಈಸ್ಕೊಳ್ಳೋದು ಗೊತ್ತಿಲ್ಲ. ಈಸ್ಕೋಬೇಕು ಅನ್ನೋದಾದ್ರೆ ನೀವೇ ವಾಪಸ್ ಈಸ್ಕೋಬೇಕು, ನಾವೇನು ಮಾಡೋಕ್ಕಲ್ಲ. ನಿಮ್ಮ ಕಮ್ಮಿ ಕೊಟ್ಟರೆ ಸೀಟು ನೀವೇ ವಾಪಸ್ ತಗೋತೀರಿ, ಫ್ರೀಯಾಗಿ ಓಡಾಡಿ.
ಅದೇ ಕಮ್ಮಿ ಕೊಟ್ಟರೆ ಸೀಟು
ಇನ್ನು ನಿಮ್ಮ ನಿಮ್ಮ ದುಡ್ಡು ಕೊಟ್ಬಿಟ್ಟು ಆರಾಮ್ಸೆ ಓಡಾಡಿ.
ದುಡ್ಡು ಕೊಟ್ಬಿಡು
ಐದು ವರ್ಷ ಭಾಗ್ಯಗಳು ಈಸ್ಕೋಬೋದಾಯ್ತು. ಐದು ವರ್ಷ ಇಳಿ ನೀವು ಏನೇ ಮಾಡಿದ್ರು ಸಿದ್ದರಾಮಯ್ಯ ಎಳೆಯಂಥವ್ನಲ್ಲ ಐದು ವರ್ಷಕ್ಕೆ ತನಕ. ಸೊ ಐದು ವರ್ಷ ಇರ್ತಾರೆ. ಸೊ ಸಿದ್ದರಾಮಯ್ಯ ಇರೋ ತನಕ ನಿಮ್ಮ ಭಾಗ್ಯಗಳು ಪಡ್ಕೊಳ್ಳಿ ಅಂತ ನನ್ನದೊಂದು ಮನವಿ. ನಮ್ಮ ಪ್ರಕಾರ ಸೆಂಟ್ರಲ್ಲಿ ಬಿ ಜೆ ಪಿ ಬರೋದೇನಂದ್ರೆ ಶ್ರೀಮಂತ್ರಿಗೆ ಬರ್ಬೋದೇನೋ. ಯಾಕಂದ್ರೆ ಅವ್ರಿಗೆ ಬರೀ ರೋಡ್ ಬಿಟ್ರೆ ಇನ್ನೇನಿಲ್ಲ. ಯಾಕಂದರೆ ಅಚ್ಚುಕಟ್ಟಾಗಿ ಅನ್ನ ಒಳ್ಳೆ ದುಡ್ಡು ಸಂಪಾದನೆ ಮಾಡಿ ಮಡಗಿದ್ದಾರೆ, ಒಳ್ಳೆ ಎಂಥದಪ್ಪ ರಿಯಲ್ ಎಸ್ಟೇಟ್ ಮಾಡಿ. ಹಾಗಾಗಿ ಸೆಂಟ್ರಲ್ಲಿ ಅವ್ರು ಬರ್ಬೋದೇನೋ. ಇವತ್ತು ನಿಜವಾಗ್ಲೂ ನ್ಯಾಯ ರೀತಿಯಾಗಿ ಒಂದು ಬಡವ್ರ ಪಕ್ಷ ಸಿದ್ದರಾಮಯ್ಯನ ಪಕ್ಷ, ಒಂದು ಬಡಸ್ಥಾನದಲ್ಲೇ ನಡ್ತಕ್ಕಂಥ ಬಡವ್ರಿಗೆ ದಾನ ಮಾಡಿದಂಥ ಸಿದ್ದರಾಮಯ್ಯನ ಪಕ್ಷ ಬರಬೇಕು ಅಂತ ಯೋಚನೆ ಮಾಡಾಗಿದ್ರೆ ಸೆಂಟ್ರಲ್ಲೂ ಕೂಡ ನಾವೇ. ಆಮೇಲೆ ಇನ್ನೊಂದು ಪ್ರಧಾನಿ ಮೋದಿ ಪ್ರಧಾನಿ ಮೋದಿಯವರು ಈಗ ಪ್ರಧಾನಿ ಮೋದಿ ಆಗಿದ್ದಾರೆ, ಓಕೆ, ಅವ್ರು ಇಲ್ಲಿಗೆ ಲಾಸ್ಟ್ ಆಯ್ತಾರೆ. ಯಾಕೆಂತಂದರೆ ಇನ್ನು ಬರೋದೇ ಪ್ರಿಯಾಂಕಾ ಗಾಂಧಿ ಅವರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರಿಯಾಂಕಾ ಗಾಂಧಿಗೆ ಬರ್ಬೋದು.
ರಾಹುಲ್ ಗಾಂಧಿ
ಯಾಕಂತಂದ್ರೆ ಅವ್ರಿಗೆ ಅವ್ರ ಅಜ್ಜಿದು ವರ್ಚಸ್ಸಿದೆ, ಅವ್ರ ಮುಖದಲ್ಲಿ ಒಂದು ಕಳೆ ಇದೆ. ಅವರು ಅವರು ನೋಡಿ ಯಾಕೆ ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ದಯಮಾಡಿ ನಮ್ಮ ಜನದಲ್ಲಿ ಒಂದು ವಿನಂತಿ, ಅವ್ರ ತಂದೆನ ಬಲಿ ಕೊಟ್ಟರು ಪಕ್ಷಕ್ಕೋಸ್ಕರ, ಆಮೇಲೆ ಅವ್ರ ಅಜ್ಜಿ ಬಲಿ ಕೊಟ್ಟರು ಪಾಪ. ಅದಕ್ಕೋಸ್ಕರ ಅವರು ನಿಜವಾದಂಥ ದೇವರು. ಈ ಕಡೆ ಏನಾದ್ರು ಜನಗಳಿಗೆ ಅವರು ನಿಜವಾದಂಥ ಹೃದಯವಂತ ಹೃದಯದಲ್ಲಿ ಶ್ರೀಮಂತವಾಗಿ ನಮ್ಮ ಜನಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋದೇ ಆದ್ರೆ ರಾಹುಲ್ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಇವರೆಲ್ಲ ನಮ್ಮ ಬಡವ್ರ ಪಕ್ಷಕ್ಕೆ ಇನ್ನೂ ಕೂಡ ಅವರು ಸಹಾಯ ಮಾಡ್ತಾರೆ ಅನ್ನೋದಾದ್ರೆ ಪ್ರಿಯಾಂಕಾ ಗಾಂಧಿಗೆ ಅವರು ಇವತ್ತು ಪ್ರಧಾನಿ ಆಗ್ತಾರೆ ಅಂತ ನನ್ನಲ್ಲಿದೆ. ಅವ್ರು ತಮ್ಮನ್ನು ಬಿಟ್ಕೊಟ್ರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ನನ್ನ ಅನಿಸಿಕೆ ಪ್ರಿಯಾಂಕಾ ಗಾಂಧಿ ಆಗ್ಬೋದು ಅಂತ ನನ್ನದೆಲ್ಲೋ ಒಂದು ಮನ ಮನಸ್ಸು ಒಂದಿದೆ.
ಅನ್ನಿಸ್ತಾ ಇದೆ.
ಯಾಕಂದರೆ ಅಜ್ಜಿದು ಆ ಒಂದು ಕಳೆಲೆ ಕಷ್ಟ ಇದೆ, ಕಷ್ಟ ಇದೆ.
ಅಂದರೆ ಸೆಂಟ್ರಲಲ್ಲಿ ಬಿ ಜೆ ಪಿ ಬರೋದು ಕಷ್ಟ ಇದೆ ಅಂತ ನೀವು ಹೇಳ್ತೀರಿ.
ಯಾಕಂತಂದರೆ ಪ್ರಿಯಾಂಕಾ ಗಾಂಧಿಯವರ ತಂದೆ, ಅವರ ಅಜ್ಜಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿರೋದ್ರಿಂದ ದೇವರು ಕೂಡ ಅವ್ರಿಗೆ ಆಶೀರ್ವಾದ ಮಾಡ್ಬೋದೇನೋ ತಾಯಿ ಜಗನ್ಮಾತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.